ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ 2 ದಿನಗಳಿಂದ ಚರ್ಚೆ ನಡೀತಾ ಇರೋದು ದೆಹಲಿಯಲ್ಲಿ ನಡೆದ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ. ಈ ಸ್ಫೋಟ ಹೇಗೆ ನಡೀತು? ಈ ಭಯೋತ್ಪಾದಕ ಷಡ್ಯಂತರದ ಹಿಂದೆ ಇರುವವರು ಯಾರು? ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವುದೇ ಮಾತನ್ನು ಹೇಳ್ತಾ ಇಲ್ಲ. ನಾನು ಈ ಬಗ್ಗೆ ನಿನ್ನೆ ಕೂಡ ಮಾತನಾಡಿದೆ. ಇದನ್ನು ಪಾಕಿಸ್ತಾನಿ ಪ್ರಚೋದಿತ ಉಗ್ರಗಾಮಿ ಚಟುವಟಿಕೆ ಅಂತ ಪರಿಗಣಿಸಬೇಕಾ ಬೇಡವೋ ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದ ಕಾಣುತ್ತೆ. ಯಾಕೆಂದರೆ ಇದನ್ನು ಪಾಕ್ ಪ್ರಚೋದಿತ ಒಂದು ಭಯೋತ್ಪಾದಕ ಚಟುವಟಿಕೆ ಅಂತ ಪರಿಗಣಿಸಿದರೆ ಅದರ ಪರಿಣಾಮ ಏನು? ಯಾಕೆಂದರೆ ಮೋದಿ, ಅಮಿತ್ ಶಾ ಕೇಂದ್ರ ಸರ್ಕಾರ ಈ ಮೊದಲು ನೀಡಿದ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಯ ಒಳಗೆ ಬಂಧಿತರಾಗಿದ್ದಾರೆ ಅಂತ. ಅವರು ಏನು ಹೇಳಿದ್ದಾರೆ? ಪಾಕಿಸ್ತಾನಿ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ ಇನ್ನೊಮ್ಮೆ ನಡೆದರೆ ಅದನ್ನು ಯುದ್ಧವೆಂದು ಪರಿಗಣಿಸಲಾಗತ್ತೆ ಅಂತ. ಯುದ್ಧವೊಂದು ಪರಿಗಣಿಸಿದರೆ ಆಗ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕು. ಅದು ಸಾಧ್ಯವಾ ಈ ಸಂದರ್ಭದಲ್ಲಿ? ಯಾಕೆಂದರೆ ಪಾಕಿಸ್ತಾನ ಈಗ ಚೀನಾದ ಸ್ನೇಹಿತ ಆಗಿ ಮಾತ್ರ ಉಳಿದಿಲ್ಲ, ಟ್ರಂಪ್ ಅವರ ಆಪ್ತ ರಾಷ್ಟ್ರ ಕೂಡ ಆಗಿದೆ. ಕಳೆದ ಆಪರೇಷನ್ ಸಿಂಧೂರ ಒಂದೇನಿದೆ ಅದನ್ನು ಟ್ರಂಪ್ ತಾವೇ ನಿಲ್ಲಿಸಿರುವುದಾಗಿ ಹೇಳ್ಕೊತಾ ಇದ್ದಾರೆ. ಈಗ ಇನ್ನೊಂದು ಸಲ ಯುದ್ಧ ಆದರೆ ಈ ಪ್ರಶ್ನೆಗೆ ಉತ್ತರ ನೀಡೋದು ಕಷ್ಟ. ಆದ್ದರಿಂದ ಈ ಬಗ್ಗೆ ಕೇಂದ್ರ ಸರ್ಕಾರ ಇದುವರೆಗೆ ಸ್ಪಷ್ಟವಾದ ಹೇಳಿಕೆ ನೀಡಿಲ್ಲ. ಒಂದೊಮ್ಮೆ ಇದು ಪಾಕ್ ಆಕ್ರಮಿತ, ಪಾಕ್ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ ಅಲ್ಲ ಅಂದರೆ ಅದು ಬೇರೆ ಬೇರೆ ರಿಪರ್ಕಷನ್ ಇರ್ತವೆ ಅದರ ಮೇಲೆ. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತನಾಡಿದ್ದೀನಿ, ನೀವು ನನ್ನ ಯೂಟ್ಯೂಬ್ ಚಾನಲ್ನೆಲ್ಲ ನೋಡ್ಬೋದು. ಇವತ್ತು ನಾನು ಹೇಳ್ತಾ ಇರೋದು ಈ ಘಟನೆ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ದುರ್ಘಟನೆ, ದುರಂತ, whatever it may be, ಇದರ ಹಿಂದಿರುವ ಜೈಷೆ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ. ಜೈಷೆ ಸಂಘಟನೆ ಇದರ ಹಿಂದಿದೆ ಅನ್ನೋದು ಹೊರಗೆ ಬರ್ತಾ ಇದೆ. ಬಟ್ ಅಧಿಕೃತವಾದ ಹೇಳಿಕೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಪಾಕಿಸ್ತಾನದಿಂದ ಬರುವ ಮಾಹಿತಿಯ ಪ್ರಕಾರ ಈ ಜೈಷೆ ಸಂಘಟನೆ ತನ್ನ ನೆಲೆಯನ್ನು ಬಾಂಗ್ಲಾದೇಶಕ್ಕೆ ಅದು ಶಿಫ್ಟ್ ಮಾಡ್ತಾ ಇದೆಯಂತೆ. ಇದು ಬಹಳ ದುರಂತಕಾರಿ, ಅಪಾಯಕಾರಿ ಶಬ್ದ ಸಿಗ್ತಲ್ಲ ಬೆಳವಣಿಗೆ. ಆ ಸಂಘಟನೆ, ಭಯೋತ್ಪಾದಕ ಸಂಘಟನೆಯ ಕೆಲವರು ಈಗಾಗಲೇ ಬಾಂಗ್ಲಾದೇಶದಲ್ಲಿದ್ದಾರೆ. ಅದರ ಜೊತೆಗೆ ಬಾಂಗ್ಲಾ ದೇಶದಲ್ಲಿ ಪಾಕಿಸ್ತಾನದ ನೇವಿ ಮುಖ್ಯಸ್ಥ ಕೂಡ ಅಲ್ಲಿ ಭೇಟಿ ನೀಡಿದ್ದಾರೆ. They are all planning how to attack India. ಅಂದರೆ ಪಾಕಿಸ್ತಾನ ಮಾತ್ರ ನಮಗೆ ವೈರಿ ರಾಷ್ಟ್ರ ಅಂದ್ಕೊಂಡಿದ್ವಲ್ವ, ಅದರ ಜೊತೆಗೆ ಬಾಂಗ್ಲಾದೇಶ ಸೇರಿದೆ. ಪಾಕಿಸ್ತಾನದಲ್ಲಿರುವ ಎಲ್ಲ ಭಯೋತ್ಪಾದಕ ಸಂಘಟನೆಗಳು ತಮ್ಮ ನೆಲೆಯನ್ನು ಬಾಂಗ್ಲಾದೇಶಕ್ಕೆ ಶಿಫ್ಟ್ ಮಾಡುವ ಹಂತದಲ್ಲಿದ್ದಾರೆ. ಈಗ ಬಂದಿರೋ ಮಾಹಿತಿಯ ಪ್ರಕಾರ ಬಾಂಗ್ಲಾ ಮತ್ತು ಭಾರತದ ಗಡಿ ಪ್ರದೇಶ ಇದೆಯಲ್ಲ, ಆ ಗಡಿ ಪ್ರದೇಶದಲ್ಲಿ ಭಯೋತ್ಪಾದಕ ಶಿಬಿರಗಳನ್ನು ಸ್ಥಾಪಿಸುವ ಕುರಿತು ಅಲ್ಲಿಯ ಜಮಾತೆ ಇಸ್ಲಾಮಿ ಏನಿದೆ ಅವರ ಜೊತೆ ಮಾತುಕತೆ ನಡೀತಿದೆಯಂತೆ. ಇದು ಎಂತಹ ಅಪಾಯಕಾರಿ ಅಂದರೆ, ಬಾಂಗ್ಲಾ ಮತ್ತು ಭಾರತದ ಗಡಿ ಇದೆಯಲ್ಲ, ಆ ಗಡಿಯಲ್ಲಿ ಸಂಪೂರ್ಣವಾಗಿ ಬೇಲಿಯನ್ನು ಹಾಕಲಾಗಿಲ್ಲ. ಈ ಸ್ಥಿತಿ ನಿರ್ಮಾಣ ಆಗುವುದಕ್ಕೆ ನಾವು ಯಾರನ್ನು ಹೊಣೆಗಾರರನ್ನಾಗಿ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡಬೇಕಲ್ವ. ಬಾಂಗ್ಲಾದೇಶದಲ್ಲಿ ನಡೆದಂತಹ ಅಲ್ಲಿಯ ಕ್ಷಿಪ್ರ ಕ್ರಾಂತಿ ಏನಿದೆ ಅದರ ಬಗ್ಗೆ ಭಾರತಕ್ಕೆ ಮಾಹಿತಿಯೇ ಸಿಕ್ಕಿರಲಿಲ್ಲ. ಅದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿತ್ತು. ಇಂಥ ಒಂದು ಕ್ಷಿಪ್ರ ಕ್ರಾಂತಿ ನಡೆಯುತ್ತೆ ಅಂತ ಮೊದಲೇ ಗೊತ್ತಿದ್ದರೆ ಭಾರತ ಬೇರೆ ರೀತಿ ಆ್ಯಕ್ಟ್ ಮಾಡ್ಬೋದಾಗಿತ್ತು. ಆದರೆ ಅಜಿತ್ ದೋವಲ್ ಅಲ್ಲಿ ವಿಫಲರಾಗಿದ್ದರು. ಆ ವೈಫಲ್ಯವನ್ನು ಯಾರೂ ಒಪ್ಪಿಕೊಳ್ಳಿಲ್ಲ. ಭಾರತ ಇಂಟೆಲಿಜೆನ್ಸ್ ಪ್ರತಿ ಹಂತದಲ್ಲೂ ವಿಫಲ ಆಗ್ತಾಯಿದೆ. ಪಹಲ್ಗಾಮ್ದಲ್ಲಿ ನಮಗೆ ವಿಫಲ ಆದದ್ದು ಗೊತ್ತಿದೆ ಅಲ್ವಾ, ಪುಲ್ವಾಮಾದಲ್ಲಿ ವಿಫಲ ಆದದ್ದು ಗೊತ್ತಿದೆ. ಈಗ ಅಟ್ಲೀಸ್ಟ್ ದೆಹಲಿಯಲ್ಲಿ ನಡೆದಂತಹ ಈ ದುಷ್ಕೃತ್ಯ ಇದೆಯಲ್ಲ, ಈ ವಿಚಾರದಲ್ಲೂ ಕೂಡ ಇಂಟೆಲಿಜೆನ್ಸ್ ಫೇಲ್ಯೂರ್ ಪ್ರಶ್ನೆಯ ಬಗ್ಗೆ ದೇಶದ ಒಳಗಡೆ ಚರ್ಚೆ ನಡೀತಿಲ್ಲ. ಚರ್ಚೆ ಮಾಡುವುದಕ್ಕೆ ಸಿದ್ಧರಿಲ್ಲ. ಯಾಕಂದರೆ ಇದು ಈ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂದ ತಕ್ಷಣ ಅದು ಯಾರ ತಲೆಗೆ ಬರುತ್ತೆ? ಕೇಂದ್ರ ಗೃಹ ಸಚಿವರ ತಲೆಗೆ ಬರುತ್ತೆ. ಆದರೆ ಕೇಂದ್ರ ಗೃಹ ಸಚಿವರನ್ನ ರಕ್ಷಣೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ, ಕೇಂದ್ರ ಸರ್ಕಾರದ ಜವಾಬ್ದಾರಿಯಿಂದ ಕೇಂದ್ರ ಸರ್ಕಾರ ನುಸುಳಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಇಡೀ ಈ ಘಟನೆಯನ್ನು ಇಂಟೆಲಿಜೆನ್ಸ್ ಫೇಲ್ಯೂರ್ ಆ್ಯಂಗಲ್ನಿಂದ ಯಾರೂ ನೋಡ್ತಾ ಇಲ್ಲ.
ಸೊ ಈಗ ನೀವು ಕೇಳಿದರೆ ನೀವು ಯಾಕೆ ಹೀಗಾಯಿತು ಅಂದರೆ ಜವಾಹರ್ಲಾಲ್ ನೆಹರು ಅವ್ರ ಕಾರಣ ಅಂತ ಹೇಳ್ತಾರೆ. ಬೇಕಾದ್ರೆ ಈ ಕೃತ್ಯಗಳೆಲ್ಲ ನಡೆಯೋದಕ್ಕೆ ಜವಾಹರ್ಲಾಲ್ ನೆಹರು ಕಾರಣ, ಮಹಾತ್ಮ ಗಾಂಧೀಜಿ ಹೆಸರು ಹೇಳಲ್ಲ ಅವರು, ಇನ್ಯಾರದೋ ಕಾರಣ, ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟಗಾರರ ಕಾರಣ, ಇಂಥ ಹೇಳಿಕೆಗಳು ಪ್ರಾರಂಭ ಆಗಿರ್ತವೆ. ನೀವು ಇವತ್ತಿನ ಬಗ್ಗೆ ಚರ್ಚೆ ಮಾಡೋದನ್ನು ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ಈ ಕೇಂದ್ರದಲ್ಲಿರುವ ಪ್ರಭುತ್ವ ಇತಿಹಾಸದಲ್ಲಿ ಬದುಕ್ತಾ ಹೋಗುತ್ತೆ ಅಂತ. ಇತಿಹಾಸವನ್ನು ಎತ್ತ ಎತ್ತ ತಿರುಚುತ್ತಾ ವರ್ತಮಾನದ ಮೇನ್ ಇಶ್ಯೂಸ್ ಏನಿದೆ ಅದರಿಂದ ಎಲ್ಲನೂ ಡೈವರ್ಟ್ ಮಾಡ್ತಾಯಿದೆ, ಅದನ್ನು ಡೈವರ್ಟ್ ಮಾಡಲಾಗ್ತಾಯಿದೆ. ಈ ಅಪಾಯದ ಬಗ್ಗೆ ನಾವು ಚರ್ಚೆ ನಡೆಸಬೇಕಲ್ವ. ಈಗ ಬಾಂಗ್ಲಾದೇಶದಲ್ಲಿ ಈ ಒಂದು ಭಯೋತ್ಪಾದಕ ಸಂಘಟನೆಗಳ ನೆಲೆಗಳು ಪ್ರಾರಂಭ ಆದರೆ ಭಾರತ ಇದನ್ನು ಎದುರಿಸುವುದು ಹೇಗೆ? ಹಾಗಿದ್ದರೆ ನಮ್ಮ ಬಾಂಗ್ಲಾ ನೀತಿಯಲ್ಲಿ ನಾವು ಎಲ್ಲಿ ತಪ್ಪಿದ್ವಿ ಅಂತ. ಶೇಖ್ ಹಸೀನಾ ಓಕೆ, ಭಾರತದ ಸ್ನೇಹಿತೆಯಾಗಿದ್ದರು, ಅವರಿಗೆ ಆಶ್ರಯ ಕೊಟ್ವಿ. ಆದರೆ ಬಾಂಗ್ಲಾದೇಶದ ಜನರ ಜೊತೆ ಒಂದು ಸಂವಹನ ಬೇಕಾಗಿತ್ತಲ್ವ ನಮಗೆ. ನಾವು ಆ ಸಂವಹನ ಇಟ್ಕೊಂಡಿದ್ವಾ? ಸೊ ಬಾಂಗ್ಲಾದೇಶ ನಮ್ಮ ಕೈ ತಪ್ಪಿ ಹೋಗದಂತೆ ತಡೆಯುವುದಕ್ಕೆ ನರೇಂದ್ರ ಮೋದಿ ಮಾಡಿದ್ದೇನು, ಅಮಿತ್ ಶಾ ಮಾಡಿದ್ದೇನು, ವಿದೇಶಾಂಗ ಸಚಿವರು ಮಾಡಿದ್ದೇನು? ಯಾಕೆ ಬಾಂಗ್ಲಾದೇಶ ನಮ್ಮ ಕೈ ಜಾರದಂತೆ ತಡೆದುಕೊಳ್ಳುವುದು ನಮಗೆ ಸಾಧ್ಯ ಆಗಿಲ್ಲ ಅಂದರೆ ಇಡೀ ಅಪ್ರೋಚ್ ಏನಿದೆ, ಈ ದೊಡ್ಡಣ್ಣನ ನೀತಿ ಮತ್ತು ಮಸಲ್ ಪವರ್ ರಾಜಕಾರಣ ವಿದೇಶಾಂಗ ನೀತಿಯಲ್ಲಿ ನಡೆಯಲ್ಲ. ಇದರ ಅರಿವು, ಈ ಜ್ಞಾನೋದಯ ಈಗಾಗಲೂ ಮೋದಿ ಆ್ಯಂಡ್ ಕಂಪನಿಗೆ ಆಗಬೇಕಿತ್ತು ಅಂತ. They try to use the muscle power ಅನ್ನುವ ಅನುಮಾನ ಇದೆ. ಕೆನಡಾದಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ ನಮಗೆ ಅಲ್ವಾ? ಅದರ ಜೊತೆಗೆ ಮಾಲ್ದೀವ್ಸ್ ಜೊತೆ ನಾವು ಹೇಗೆ ಮಸಲ್ ಪವರ್ ತೋರಿಸಿ ಮತ್ತೆ ನಾವೇನೇ ಶರಣಾಗತರಾದವ ಅನ್ನೋ ಪ್ರಶ್ನೆ ಬರ್ತಿದೆ. ಈಗ ಇದನ್ನು ಎಲ್ಲ ನಾನು ಭಾಳ ಸಂದರ್ಭ ಹೇಳ್ತೀನಿ, ನಿಮ್ಮ ಅಭಿಮಾನ ದುರಭಿಮಾನ ಬಿಟ್ಬಿಟ್ಟು ನೋಡಿ, ಈಗ ಉತ್ತರ ಕೊಡಿ. ಬಾಂಗ್ಲಾದಲ್ಲಿ ಈಗ ಏನು ಉಗ್ರಗಾಮಿ ಸಂಘಟನೆಗಳ ನೆಲೆ ಏನು ಪ್ರಾರಂಭ, ಏನು ಮಾಡ್ತೀರಿ? ದಾಳಿ ಮಾಡ್ತೀರಾ? ಅಲ್ಲೊಂದು ಸಿಂಧೂರ ಮಾಡ್ತೀರಾ? ಇಲ್ಲೊಂದು ಸಿಂಧೂರ ಮಾಡ್ತೀರಾ? ಎಷ್ಟು ಸಿಂಧೂರ ಮಾಡ್ತೀರಿ? ಸೊ ಆದ್ದರಿಂದ ನೀವು ಇಡೀ ನಮ್ಮ ಇದರಲ್ಲೇ ಹೇಳ್ತಾರೆ, ನೀವು ಯಾವಾಗ ದಂಡವನ್ನು ಬಳಸಬೇಕು ಅಂತ. ನೀವು ದಂಡವನ್ನು ಬಳಸುವುದಕ್ಕಿಂತ ಮೊದಲು ನೀವು ಉಳಿದೆಲ್ಲ ಮಾರ್ಗಗಳನ್ನು ಕೂಡ ನೋಡಬೇಕು ಅಂತ ನಮ್ಮ ಹಿಂದೂ ಕಲ್ಚರೇ ಹೇಳುತ್ತೆ ಅಲ್ವಾ? ದಂಡಂ ದಶಗುಣಂ ಭವೇತ್ ಅಂತ. ದಂಡ ಬಳಸುವುದಕ್ಕೆ ಒಂದು ಕಾಲ ಇರುತ್ತೆ, ಆದರೆ ನೀವು ಪ್ರಾರಂಭದಲ್ಲೇ ಅದರ ಜೊತೆಗೆ ನಮ್ಮ ಶಕ್ತಿ ವಾತಾವರಣವನ್ನು ನೋಡಬೇಕು ಅಂತ.
ಅಂತಾರಾಷ್ಟ್ರೀಯ ರಾಜಕಾರಣವನ್ನು ಅರ್ಥ ಮಾಡ್ಕೊಂಡು ನೀವು ದಂಡವನ್ನು ಬಳಸಬೇಕು, ಡೈಲಾಗನ್ನು ಬಳಸಬೇಕು ಅನ್ನುವ ತೀರ್ಮಾನಕ್ಕೆ ಬರಬೇಕು. ಅದೇ ಡಿಪ್ಲೊಮಸಿ ಅಂತ. ಆದರೆ ಮೋದಿ ಆ್ಯಂಡ್ ಕಂಪ್ನಿಗೆ ಅವರಿಗೆ ಈ ಅದಿದ್ದಂಗೆ ಕಾಣ್ತಾ ಇಲ್ಲ ಅಂತ. ಪ್ರತಿಯೊಂದಕ್ಕೂ ಸೈನ್ಯದ ಮೂಲಕವೇ ನಾವು ಉತ್ತರವನ್ನು ಪಡಿತೀವಿ ಅಂತ ಹೇಳೋದಿದೆಯಲ್ಲ, ಅದು ಅಪಾಯಕಾರಿಯಾಯಿತು. ಈಗ ಪಾಕಿಸ್ತಾನದಲ್ಲಿ ಅತಿ ಮೂರ್ಖ ಒಬ್ಬ ವ್ಯಕ್ತಿ ಕೂತಿದ್ದಾನೆ, ಅಸೀಂ ಮುನೀರ್. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತನಾಡಿದ್ದೀನಿ, ನೀವು ನೋಡ್ಬೋದು. ಆತನ ಕೈಯಲ್ಲಿ ನ್ಯೂಕ್ಲಿಯರ್ ಇದಿದೆ, ನಮ್ಮ ಕೈಯಲ್ಲಿ ಇಲ್ಲ ಅಂತ ಅಲ್ಲ, ಇಬ್ಬರು ನಾಶ ಆಗಿ ಹೋಗ್ಬಿಡ್ತೀವಿ ಅಂತ ಹುಚ್ಚ ಅವನು. ಅದ್ರ ಜೊತೆಗೆ ಇನ್ನೊಬ್ಬ ಹುಚ್ಚ ಇದ್ದಾನೆ ಅಮೇರಿಕಾದಲ್ಲಿ. ಇಂಥ ಸಿಚುವೇಶನ್ನಲ್ಲಿ ನಾವು ಡಿಪ್ಲೊಮಸಿಯನ್ನು ಬಳಸುವುದು ಬಹಳ ಮುಖ್ಯ ಆಗಿತ್ತು ಅಂತ. ಅದರ ಜೊತೆಗೆ ಬಾಂಗ್ಲಾದೇಶದಲ್ಲಿ ಈ ಕೋಮುವಾದಿ ಶಕ್ತಿಗಳು ಪ್ರಬಲರಾಗ್ತಾ ಇವೆ. ಅಲ್ಲಿ ಇಸ್ಲಾಮಿಕ್ ಟೆರರಿಸಮ್ ಅಲ್ಲೂ ಕೂಡ ಪ್ರಾರಂಭ ಆಗುವ ಎಲ್ಲ ಲಕ್ಷಣಗಳು ಇವೆ. ಇಂಥ ಸಿಚುವೇಶನ್ನಲ್ಲೇ ನಾವು ಮಾತುಕತೆ ಆಡಿ ಅವರನ್ನು ಹಿಂದಕ್ಕೆ ಎಳೆಯುವ ಕೆಲಸವನ್ನು ಮಾಡಬೇಕಾಗಿತ್ತು. ಅದಾಗಲ್ಲ. ನಾವು ಸಂಪೂರ್ಣವಾಗಿ ಬಾಂಗ್ಲಾದೇಶ ಜೊತೆ ಮಾತನಾಡಲ್ಲ, ಬಾಗಿಲು ಹಾಕೊಂಡು ಕೂತ್ಕಿದ್ದೀವಿ ಅನ್ನುವ ಸ್ಥಿತಿ. ಈ ಮಾತನಾಡದೆ ಬಾಗಿಲು ಹಾಕುವ ಮನಸ್ಥಿತಿ ಇದೆಯಲ್ಲ, ಇದು ಡಿಪ್ಲೊಮಸಿಯ ಭಾಗ ಅಲ್ಲ ಅಂತ. ಇದು ಸರ್ವಾಧಿಕಾರಿ ಮನೋವೃತ್ತಿಯಿಂದ ಬರುವಂಥದ್ದು. ನಾವು ಮಾತಾಡಲ್ಲ, ಏನು ಮಾತಾಡ, ಏನು ಮಾಡ್ತೀರಿ ನಂಗೆ, ಮತ್ತೆ ಆಡಲ್ಲಪ್ಪ ಅಲ್ವಾ? ಈ ರೀತಿ ಮುನಿಸಿಕೊಳ್ಳುವ ರಾಜಕಾರಣ ಏನಿದೆ ವಿಶ್ವದ ಯಾವ ರಾಷ್ಟ್ರನೂ ಮಾಡಲ್ಲ. ಈಗ ಏನು ಮಾಡ್ತೀರಿ ಈಗ? ನನಗೆ ಉತ್ತರ ನನಗೆ ಹೇಳಿ. ಈಗ ಒಬ್ಬ ಭಾರತ ಪ್ರಜೆಯಾಗಿ ಕೇಳ್ತೀನಿ, ಬಾಂಗ್ಲಾದೇಶದಲ್ಲಿ ಈ ಭಯೋತ್ಪಾದಕ ಸಂಘಟನೆಗಳು ಪ್ರಬಲವಾದರೆ ಅಲ್ಲಿಂದ ಭಯೋತ್ಪಾದಕ ಚಟುವಟಿಕೆ ನಡೆಯುತ್ತೆ. ಇನ್ನೊಂದು ಕಡೆ ಪಾಕಿಸ್ತಾನದಿಂದ ಮೊದಲಿಂದ ಅದು ಬದುಕಿದ್ದ ಭಯೋತ್ಪಾದನೆಯ ಮೇಲೆ, ಆ ಕಡೆ ಪಾಕಿಸ್ತಾನ, ಈ ಕಡೆ ಬಾಂಗ್ಲಾದೇಶ, ಇನ್ನೊಂದು ಕಡೆ ದೊಡ್ಡಣ್ಣ ಚೀನಾ. ನಮ್ಮ ದೇಶದ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ, ಈ ದೇಶದ ಜನರ ಸುರಕ್ಷತೆಯ ಬಗ್ಗೆ ಆಲೋಚನೆ ಮಾಡಿ. ಅದಕ್ಕೇನು ಮಾಡ್ತೀರಿ ಅವಾಗ? ಎಲ್ಲ ಕಡೆಯಿಂದಲೂ ನಮ್ಮ ವೈರಿಗಳು ಸುತ್ತುವರೆದ್ರೆ ಏನು ಮಾಡೋಕ್ಕಾಗತ್ತೆ? ಆವಾಗ ನಮ್ಮ ಎದೆ ಇಂಚು 56 ಇದ್ದರೂ ಅಷ್ಟೇ, 86 ಇದ್ದರೂ ಅಷ್ಟೇ. ಆದ್ದರಿಂದ you see that ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ diplomacy is the most important thing. So Modi government failed in diplomacy. ರಾಜತಾಂತ್ರಿಕ ನಡೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಯಾಕಂದರೆ ಅದು ಅವರು ಓದಿಲ್ಲ ಅಂತ. ನಾನು ಅವ್ರು ಬ್ಲೇಮ್ ಮಾಡ್ತಾ ಇಲ್ಲ, ಅವರಿಗೆ ಓದು ಇಲ್ಲ. ಅವರು ಓದೇನಿದ್ರೂ ಕೂಡ ಅದು ಈ ರಾಷ್ಟ್ರೋತ್ಥಾನ ಪರಿಷತ್ತಿಂದ ಇರುತ್ತಲ್ಲ, ಅದೇ ಆ ಟೈಪ್ ಓದುಗಳು, ಇತಿಹಾಸ ತಿರುಚಿದ ಇತಿಹಾಸದ ಓದು, ನೈಜ ಇತಿಹಾಸ ಕೂಡ ಗೊತ್ತಿಲ್ಲ ಅವ್ರಿಗೆ ಪಾಪ.
ಗೊತ್ತೇ ಇಲ್ಲ ಅವರಿಗೆ, ಅಂತಾರಾಷ್ಟ್ರೀಯ ಅರಿವೇ ಇಲ್ಲ. ನಾಲ್ಕೊಂದು ಪಟಾಲಂ ಕಟ್ಕೊಂಡು, ಅದು ಸಂಘ ಪರಿವಾರದ ಒಂದು ಪಟಾಲಂ, ಅವ್ರಿಗೇನಾದರೂ ಆಡಳಿತ ಮಾಡೋ ಗೊತ್ತಾ? ಅವ್ರಿಗೆ ಸದಾ ವತ್ಸಲ ಅಂತ ಕೋಲ್ ತಿರ್ಸಿ ಗೊತ್ತು. ಅವರು ಇವರೆಲ್ಲ ಸೇರಿ ನಿರ್ಧರಿಸುವ ವಿದೇಶಾಂಗ ನೀತಿ ಇದೆಯಲ್ಲ, ಅದು ಫೇಲ್ ಆಗದೆ ಸಫಲ ಆಗೋಕ್ಕೆ ಯಾಕೆ ಸಾಧ್ಯ ಸ್ವಾಮಿ? ಯೋಚನೆ ಮಾಡಿ. ಸೊ ಅದರಿಂದ ಬಾಂಗ್ಲಾದೇಶದಲ್ಲಿ ಈ ಒಂದು ಇದು ಬರ್ತಾ ಇರೋದು ಅಪಾಯಕಾರಿಯಾದದ್ದು, ತುಂಬ ಅಪಾಯಕಾರಿಯಾದದ್ದು. How we are going to face it, ಹೇಗೆ ಗೊತ್ತಿಲ್ಲ ನನಗೆ. Let us wait and see. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಲ್ಲ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.